Hey guys, good morning, welcome back to my YouTube channel. ಎಂಚೆಲ್ಲರಿಗೆ ಮಾತಿರ್ಲ ಸೌಖ್ಯನಾ? ಯಾನಂತೂ ಮಸ್ತ್ ಸೌಖ್ಯ ಉಲ್ಲೆ. ಇನಿತ ತಮ್ಲೈನ್ ತೂದು ಆಲ್ರೆಡಿ ಮಾತೆರಿಗ್ಲ ಗೊತ್ತಾದಿಪ್ಪು ಇನಿತ ವ್ಲಾಗ್ ಯಾನ್ ಈನ ಮಲ್ತೊಂದುಲ್ಲೆ ಪಂದ್. ಎಸ್, ನಿಕುಲ್ ಗೆಸ್ ಮಲ್ತಿನ ಕರೆಕ್ಟ್. ಎನ್ನ ಇನಿ ಎನಡ ಇಪ್ಪುನ ಕೆಲವು saree collection ನಿನ್ನೊಟ್ಟಿಗೂ ಶೇರ್ ಮಲ್ಪುಕ ಪಂದ್ ಬೊಯ್ದೆ. ಮಸ್ತ್ ದಾಲ ಇಜ್ಜಿ, ಒಂತೆ ಉಂಡು, ಅವೇನ್ ನಿಕಲ್ನೊಟ್ಟುಗು ಶೇರ್ ಮಲ್ಪುಕ ಪಂದ್ ಬೊಯ್ದೆ. ಅಂಚನೆ ಮುರಣಿಲ ಲೈವ್ ಡೇರಕ್ ಎಂದಿತ್ತೆ saree collection ತೋಚ್ಪಾಲೆ ಪಂದ್. ಮಸ್ತ್ ಇಜ್ಜಿನ್ ಯಾನ್ ಪಂತೆ, ಬಟ್ ಇತ್ತಿನವೇನ್ ನಿಗಲೊಟ್ಟಿಗಿತ್ತೆ ಶೇರ್ ಮಲ್ಪೆ. ಕೆಲವು ನಿಕ್ಲೆಗ್ ಐಡಿಯಾ ಬರು ಎಂಚ ಗೆತೊನುಡು ಎಂಚಿನ ಅಥವಾ ಎನ್ನ ಆತ saree collection ಎಡ್ಡೆ ಪಂದ್. ಬಟ್ ಆಂಡಲ ನಿಕ್ಲೆ ಕೆಲವು ಸ್ಯಾರಿ ಯುಕ್ತ ಕಲ್ಲರ್ ಅವು ಮಂತ ಇಷ್ಟ ಅವು, ಐಕೋಸ್ಕರ ನೆಕ್ಸ್ಟ್ ದೆತ್ತೊನ್ನಗ್ಲೆಗ್ ಒಂಜಿ ಐಡಿಯಾ ಬರ್ಪುಂಡತ, ಅವೆಕೋಸ್ಕರ ಇನ್ನಿತ ಲಾಗ್ನ ಮಲ್ತೊಂದುಲ್ಲ. ಫಸ್ಟ್ ಸ್ಟಾರ್ಟ್ ಮಲ್ಪುಕ, ಜಾಸ್ತಿ ಲೇಟ್ ಮಲ್ಪು ಬೊರ್ಚಿ. ಈತ ಸ್ಯಾರಿ ತೋಚ್ಪನಗ ಮಕ ಮಸ್ತ್ ಲೇಟ್ ಆಪುಂಡು, ಲಾಂಗ್ ಆಪುಂಡು ವಿಡಿಯೋ. ಐಕೋಸ್ಕರ ಬೇಗ ಬೇಗ ಸ್ಟಾರ್ಟ್ ಮಲ್ಪುಗ. Let's get start. ಗಿತ್ತೆ ಇಂಚಿರ್ದು ಸ್ಟಾರ್ಟ್ ಮಲ್ಪುಗನ, ಇಂಚಿರ್ದು ಸ್ಟಾರ್ಟ್ ಮಲ್ಪುಗನ, ಎಂಚನ ಒಂಜಿ ಸ್ಟಾರ್ಟ್ ಮಲ್ಪುನು ಅತ ತೋಚ್ಪವನ್ ಪೂರಲ ತೋಚ್ಪಾವಡಿ. ಇತ್ತೆ ಯಾನ್ ಫಸ್ಟಿಗೆ ಇಂಚಿರ್ದು ಸ್ಟಾರ್ಟ್ ಮಲ್ಪುವೆ. ದಾಯ ಪಂಡ ಯಾನ್ ಯೂಸ್ ಮಲ್ತೇನ ಫಸ್ಟ್ಗೆ ತೋಚ್ಪಾವೆ, ಯೂಸ್ ಮಲ್ಪಂದಿನ ಈತ ಸ್ಯಾರಿ ಉಂಡು, ನಾವೇನ್ ನಿಕ್ಲೆಗ್ ನೆಕ್ಸ್ಟ್ ತೋಚ್ಪಾವೆ, ಓಕೆನಾ? ಇತ್ತೆ ಫಸ್ಟ್ ಈ ಸ್ಯಾರಿ ಈ ಸ್ಯಾರಿ ಬತ್ತದ ಯಾನ್ ಅವತಾರ್ ಸಿಲ್ಕ್ಸ್ ಕಾರ್ಲಡ್ ತೊಂದಿನ. ವೆಂಕಟರಮಣ ದೇವಸ್ಥಾನ ಉಂಡತ್ತ, ವೆಂಕಟರಮಣ ಟೆಂಪಲ್ ಉಂಡತ್ತ ನಮ್ಮನ ಫೇಮಸ್. ಅಲ್ಪದ ನೆಕ್ಸ್ಟ್ ಚೂರ್ ದುಂಪು ಉಂಡ ಟ್ರೆಂಡ್ಸ್ ಉಂಡತ್ತ, ಟ್ರೆಂಡ್ಸ್ the ಮಿತ್ತುಂಡು ಅವತಾರ್ ಸಿಲ್ಕ್ಸ್ ಬಂದು. ಫಸ್ಟ್ ಓಪನಿಂಗ್ ಆಯ್ನಾಕ ಪೋದಿತ್ತ ನಮ್ಮ. ಒಂದು ಸ್ಯಾರಿ ದೆತೊಂದು, ಈ ಸ್ಯಾರಿ ಬೊಕ್ಕ ಈ ಸ್ಯಾರಿ ಒಟ್ಟಿಗೆ ಗೆಸೊಂದಿನಿ ಅಲ್ಪನೆ ಅವತಾರ್ ಸಿಲ್ಕ್ಸ್ ಯಾನ್. ಈ ಸ್ಯಾರಿ ನಾನು ನಿಕ್ಲೆಗ್ ಬೊಕ್ಕ ತೋಚ್ಪಾವೆ. ಫಸ್ಟ್ ಈ ಸ್ಯಾರಿ ತೂಲೆ. ಒಂದು ಮರಣಿ ನನ್ನ ಸಿಸ್ಟರ್ನ ಅಕ್ಕನ ಥೂ ಏನ ಫ್ರೆಂಡ್ನ ಅಕ್ಕನ ಮದ್ಮೆಗ್ ಸ್ಯಾರಿ ತುತುದಿತ್ತೆ. ನಿಂಗುಲು ಆಲ್ರೆಡಿ ತೂತಾರ, ಮಸ್ತ್ ಜನ ಇಷ್ಟ ಅಲ್ಲ ಮಲ್ದಾರ, ಶೋಕ್ ಆತಂಡು, ಶೋಕ್ ತೋಜುನಿರಿಗೆ ಸ್ಯಾರಿ ಪಂದ್. ಸೊ ಒಂದೇ ನಾ ಉಲ್ಪನೆಗೆ ತೊಂದಿನಿ ಸ್ಯಾರಿ ಬೊಕ್ಕ ರಡ್ಡು ಟಾಪ್ ಲಾಗೆ ತೊಂದೆ, ಮಸ್ತ್ ಇಷ್ಟ ಆತಂದು ಅಲ್ಪ ಎಂಕ್. ಇತ್ತದ ಟ್ರೆಂಡ್ಸ್ the sari ಮತ್ತೆ ಅಲ್ಲುಂಡು. ಬೊಕ್ಕ ಜಾಸ್ತಿ ಬ್ರೀಫಾ ತೋಚ್ಪವನ್ ಬೊಡ್ಚತ ನಿಕ್ಲೆ, ಮುಲ್ಪರ್ದೆ ತೋಚ್ಪವೆ. ಬೊಕ್ಕ ಸ್ಯಾರಿದ ಗೊಂಡೆ ಲೆಕ್ಕ ಪೂರ ಡಿಸೈನ್ ಪೂರ ಬೈತಂದು, ಶೋಕ್ ಆತಂದು. ಕಿನ್ನೆ ಕಿನ್ನೆ ಗೊಂಡೆಲ ಉಂಡು ಇಂಚ ಇಂದು ಪೂರ ನೆಟ್ ಅಕಲೆ ಕಿನ್ನಿ ಕಿನ್ನೆ ಗೊಂಡೆಲ ಪಾಡ್ದು ಕೊಡ್ತೀರು, ಶೋಕ್ ಆತ. ಇಂಚಿತ್ನ ಕಲ್ಲರ್ ಏನಾಡೆ ಇತ್ತೀಜಿ ಫಸ್ಟ್ ಟೈಮ್. ಒಂದು ಎಂಕ್ ಎನ್ನ ಅಮ್ಮದ ಎತ್ತು ಕೊರ್ನ್ಯ ಅವತಾರ ಸಿಲ್ಕ್ಸ್. ಎನ್ನ ಅಕ್ಕಗ್ಲೆ ಎಂಕಲ ಸೇಮ್ ಗೆತ್ತು ಕೊರ್ದಿತ್ತೇರು. ಅಕ್ಕಡ ಒಂಚೂರು ಕಲರ್ ಚೇಂಜ್ ಉಂಡು, ಎನ್ನಡ ಸೇಮ್ ಡಿಸೈನ್, ಅಕ್ಕಡ ಒಂಚೂರು ಕಲರ್ ಚೇಂಜ್, ಡಿಸೈನ್ ಒಂಜೇ ಲೆಕ್ಕ. ಅವಾಯಿ ಬೊಕ್ಕ ಈ ಸ್ಯಾರಿ ಈ ಸ್ಯಾರಿಲ ಆತೆ ಅವತರ ಸಿಲ್ಕ್ ಸೀರೆಗೆ ಸೊಂದಿನ ಒಂದು ಮಸ್ತ್ ಶೋಕ್ ಉಂಡು. ಅವತರ ಸಿಲ್ಕ್ ಸೀರೆಗೆ ತೊಂದಿನ ಸ್ಯಾರಿ. ನೆಟ್ ಮತ್ತೆ ಇಂಚ ಬರ್ಪುಂಡು. ಮಸ್ತ್ ಶೋಕ್ ಉಂಡು, ಎಂಕ್ ಮಸ್ತ್ ಇಷ್ಟ ಉಂಡು. ಬಟ್ ದಾದ ಗೊತ್ತುಂಡ, ಈ ಸ್ಯಾರಿನ ತುತ್ತರನೇ ಆಪುಜಿ. ಬಾಜಿ ನೈಸ್ ಪಂಡ ಮಸ್ತ್ ನೈಸ್. ಒಂದಿಟ್ಟು ಎಂಕಲ್ಲ ಮೇಟೆ ಕುಲ್ಲುಜಿಂದು ಸ್ಯಾರಿ ಎಂಕ್ ಮಸ್ತ್ ಶೋಕ್ ತೋಜುಂಡು. ಬಟ್ ಮೇಟ್ ಕುಲ್ಲುಜಿ. ಪಾಡ್ನ ತಕ್ಷಣ ಜಾರುಂಡು. ಸೆರಗು ಪಾಡ್ರೆಜ್ಜಿ ಜಾರುಂಡು, ಮೆದಲೆ ಪಾಡ್ರೆಜ್ಜಿ, ದಾದ ಪಂಡಲ ಇಜ್ಜಿ, ಪೂರ ಜಾರುಂಡು ನೆಟ್. ಅಂಚಾದ್ ವರದಾನ ತುತ್ತೋದು ಎನ್ನ ಕಂಪೆನಿದ ಪೂಜೆಗಿತ್ತನು ಪೂಜೆ. ಎಂಕಲ್ಲ ಓಲ್ಡ್ ಕಂಪೆನಿ ಪೋಂದಿತ್ತು. ಅಲ್ಪ ಒಂದು ದೀಪಾವಳಿ ಪೂಜೆನ ಅಂಗಡಿ ಅಂಗಡಿ ಆಯುಧ ಪೂಜೆ ಇಪ್ಪುಣತ ಐಕು ತುತ್ತಿತ್ತ. ಸೊ ನೆಕ್ಸ್ಟ್ ಒಂದು ಸ್ಯಾರಿ. ಈ ಸ್ಯಾರಿ ಮಸ್ತ್ ಓಲ್ಡ್ ಆತು, ನೆತ್ತ ದಾರ ಮಾತ ಬುಡ್ರೆ ಆತು ನೆಟ ಮಾತ. ಒಂದು ಏಪ ಗೆತೊಂದಿನಿ ನನಗೆ ಗೊತ್ತು ಜಿಂಕ್ ಪಂಡ ಫಸ್ಟ್ಗ್ ಗೆತೊಂದಿನಿ ನಾನು ಮದ್ಮೆ ಬೊಕ್ಕ ಗೆತೊಂದಿನಿ ಒಂದು ಸ್ಯಾರಿನ. ಇತ್ತೆ ಮಸ್ತ್ ಓಲ್ಡ್ ಆತನ ಈ ಸ್ಯಾರಿ. ಬೊಕ್ಕ ನೆಟ್ಟೆಲ್ಲ ಆತೆ ದಾರ ಗೀರ ಗೀರ ಪೂರ ಬಿಡ್ತುಂಡು. ಈ ಇಂದೇ ಈ ಸ್ಯಾರಿ ನೋಡತ್ತೆ ಯಾನ್ ಧರ್ಮಸ್ಥಳಕ್ಕೆ ಪೋನಾಗ, ಎನ್ನ ಮದ್ಮೆ ಒಂಜಿ ರಡು ಮೂಜಿ ತಿಂಗಳು ಧರ್ಮಸ್ಥಳ ಪೋನಾಗ ಈ ಸ್ಯಾರಿನ ತುತ್ತುದಿನಿ ನಾನು. ಸೈಡ್ಗೆ ಯಾನ್ ಪೂರ ಕ್ಲಿಪ್ಪಿಂಗ್ಸ್ ಪಾಡ್ದಿಪ್ಪೆ, ಕೆಲವೊಂಜಿ ಸ್ಯಾರಿದ ಫೋಟೋಸ್ ಉಂಡೆಂಡ ಪಾಡ್ದಿಪ್ಪೆ ತೂಲೆ. ನೆಕ್ಸ್ಟ್ ನೆಕ್ಸ್ಟ್ ಈ ಸ್ಯಾರಿ. ಈ ಸ್ಯಾರಿ ಅಂತೂ ಎನ್ನ ಮೋಸ್ಟ್ ಫೇವ್ರೆಟ್ ಸ್ಯಾರಿ ಪಂಡ ಉಂದೇ. ದಾಯೆ ಪಂಡ ಯಾನ್ ಈ ಸ್ಯಾರಿನ ಒಂಜಿ ಮೂಜಿ ನಾಲ್ ಸರಿ ತುತ್ತುದೆ ನಾನು ಈ ಸ್ಯಾರಿನ. ದಾಯೆ ಪಂಡ ಇಷ್ಟ ಆಪುಂಡು, ಬೇಗ ತುತ್ತುದು ಪೋರ ಆಪುಂಡು. ಕಟೀಲಿಗೆ ನಮ್ಮನೊಟ್ಟುಗ್ ಪೋನಾಗ ರಡ್ಡ್ ಸರಿ ತುತ್ತುದೆ, ಬೊಕ ಒಂಜ್ ಓವ ಒಂಜಿ ಫಂಕ್ಷನ್ಗ್ಲ ತುತ್ತುದೆ. ನನ ಏತ್ ಸರಿ ಬರ್ಪುಂಡು ಆತ್ ಸರಿ ಈ ಸ್ಯಾರಿನ್ ಪಾಡೊಂದು ಇಪ್ಪು. ದಾಯೆ ಪಂಡ ಮೋಸ್ಟ್ ಒಂಜಿ ಸ್ಯಾರಿ ಪಂದ್ ನಮಕ್ ಒಂಜಿ ಒವ್ವಾಂಡಲ ಒಂಜಿ ಫೇವ್ರೇಟ್ ಪಂದಿಪ್ಪುಂಡತ, ಐಟ್ ಫೇವ್ರೇಟ್ ಸ್ಯಾರಿ ಉಂದು. ಎನ್ನ ಅಕ್ಕನ ಮಾಮನ ಮಗನ ಮಗೆನ ಉಪನಯನ ಇತ್ತುಂಡು. ಅಪ್ಪಗ ಎಂಕ್ ಸ್ಯಾರಿ ಸೆಲೆಕ್ಷನ್ ಮಲ್ಪರ ಪಂಡೇರು. ಐಟ್ ಯಾನ್ ಇಂಚಿತ್ತಿನ ಸಿಂಪಲ್ ಫ್ಯಾನ್ಸಿ ಸೀರೆನ ಗೆತೊಂದಿನಿ. ಇತ್ತದ ಅತ್ತೊಂದು ಫಸ್ಟ್ ಪಿ ಯು ಸಿಯ ಟೆಂತ್ ದನ ಸೀರೆ ಉಂದು. ಇನ್ನು ನನ್ನಲ ಎನ್ನೊಟ್ಟುಗುಂಡು ಇತ್ತೆ. ಅಪುರ ಮೆಮೊರೀಸ್ ಗಾಯ್ಸ್. ಅವಿನ್ ಪೂರ ಉಂದ್ ಮಲ್ಪರ ಬಲ್ಲಿ, ದಕ್ಕಾರ ಬಲ್ಲಿ, ದೀವೊನೊಡು. ಬೊಕ ನೆಕ್ಸ್ಟ್ ನಮಕ್ ಯೂಸ್ ಆಪುಂಡು. ಯೂಸ್ ಆಪುಂಡು ಪಂಡ ಒಂಜಿ ಮೆಮೊರಿಗ್ ಆಂಡ ಇಪ್ಪುಂಡತ, ಒಂಜಿ ಮೆಮೊರೀಸ್ ಆಂಡಲ ಇಪ್ಪುಂಡತ ಅಂಚದ್. ನೆಕ್ಸ್ಟ್ ಈ ಸ್ಯಾರಿ. ಸ್ಯಾರಿ ಎನ್ನ ಮದ್ಮೆದ ದುಂಬುದ ಸ್ಯಾರಿ. ಅಲ್ಲೂ ಏನೇ ಗೊತ್ತಾ, ಕಾಲೇಜ್ ಡೇಗ್ ಪೂರ ಇಪ್ಪುಂಡತ, ಕಾಲೇಜ್ ದ ಫಂಕ್ಷನ್ಗೆ ಈ ಸ್ಯಾರಿನ್ ದೆತ್ತೀನಿ ಯಾನ್. ಅಪಗ ಪೂರ ಎಂಕ್ಲೆಗ್ ಟೇಸ್ಟ್ ಮಾತ ದಾಲ ಇಜ್ಜತ ಕೆತ್ತೊನ್ರೆಕ್. ಶೋಕ್ ಉಂಡು, ಶೋಕ್ ಇಜ್ಜಂದ್ ಇಜ್ಜಿ. ಬಟ್ ಇಂಚ ಬಾರ್ಡರ್ ಬರ್ಪುಂಡು ನೆಟ.
ಶೋಕುಂಡು. ಬಟ್ ಇತ್ತೆ ಪೂರ ಓಲ್ಡ್ ಆತು ಇಂಚಿತ್ನ ಪೂರ. ಬೊಕ ಇಂಚ ಗೊಂಡೆ ಪೂರ ಇಪ್ಪುಂಡತ್ತ, ಪೂರ ದಾರ ಪೂರ ಐತ ಬುಡ್ತುಂಡು. ಈ ಸ್ಯಾರಿ ಪೂರ ಕೆಲವು ಉಂಡು ಎನಡ, ಬಟ್ ಐಕ್ ಸರಿಯಾದ ರವಕಿ ಅವು ಮತ್ತೆ ಇಜ್ಜಿ, ಬ್ಲೌಸ್ ಮತ್ತೆ ಇಜ್ಜಿ. ಐಕೋಸ್ಕರ ಏನು ವೇಟ್ ಮಂದೊಂದಿಲ್ಲ, ಪೂರ ವೇಟಿಂಗ್ ಲಿಸ್ಟ್ ಹಿಡ್ದಿತ್ತೆ. ಈ ಸ್ಯಾರಿ ಉಂಡತ್ತ, ಮಸ್ತ್ ಇಷ್ಟ ಆಯ್ನ ಅಂಚಿತ್ನ ಸ್ಯಾರಿ ಉಂಡು. ಎಂಕ್ಲ ಎಂಕ್ಲ ಇಷ್ಟ ಅಂಡೆ, ನಮ್ಮ ಮಾಮಿಗ್ಲ ಮಸ್ತ್ ಇಷ್ಟ ಅಂಡ್. ಈ ಸ್ಯಾರಿ ಏರ್ ಕೊರ್ನಿ ಪಂಡ ಎನ್ನ ಫ್ರೆಂಡ್ ಉಲ್ಲಲ್ಲ ಯಾನ್ ನಿಕ್ಲೆಗ್ ಕನ್ನಡ ವ್ಲಾಗರ್ ಪನ್ನೊಂದಿಪ್ಪೆತ, ನಿರ್ಮಲಾ ದೇಸಾಯಿ ಪಂದ್ ಎನ್ನ ಫ್ರೆಂಡ್. ಆಲ್ನ ಅಲೆನ ಇಲ್ಲಾಗಿ ಅಂ ಪೋದಿತ್ತೆ ಮೊರಣಿ ಬೇಲೆದ ಉಂದೆತ ಕೇರ್ನಾಗ. ಅಲ್ಪ ಅಗಲಿಲ್ಲಡ್ ಹಾ ಮದ್ ಮುತ್ತೈದೆನಕ್ಲೆಗ್ ಇಲ್ಲಾಗ ಪೋಂಡ ಕೊರ್ಪೆರ್ತುಲೆ ಅರಶಿನ ಕುಂಕುಮ ಮತ್ತ. ಅಪಾಗ ಅಗಲು ಉಂದೆನ್ ಕೊರ್ನಿ ಎಂಕ್ ರವಕಿದ ಪೀಸ್ ಸೀರೆ ಪಂದ್ ಉಂದೆನ್ ಕೊರ್ತೆರು. ಮಸ್ತ್ ಪಂಡ ಮಸ್ತ್ ಇಷ್ಟ ಎಂಕ್. ನನ್ಗೆ ಗೊತ್ತುಜಿ, ಮಸ್ತ್ ಡಾರ್ಕ್ ತೋಜುಂಡು ತೂವರೆಗ್, ಬಟ್ ಶೋಕುಂಡು, ಮಸ್ತ್ ಇಷ್ಟ. ನೆಕ್ಸ್ಟ್ ಅವಾಯ್ ಬೊಕ್ಕ ಈ ಸ್ಯಾರಿ. ಈ ಸ್ಯಾರಿ ಎನ್ನ ಮಾಮಿಗ್ ಏರ ಗೆತ್ತು ಕೊರ್ನಿಯ ಮಣಿಪಾಲಗ್ ಪೋದು, ಅವು ಏರ ಎಂಕ್ ಸಮ ನೆನಪಿಜ್ಜಿ. ಈ ಸ್ಯಾರಿ ಅಂತೂ ಮಸ್ತ್ ಶೋಕುಂಡು, ಪಸತ್ತುಂಡು ಸಾರಿ. ನನ್ಲ ಪೊಲ್ಲಾದಾತಿಜ್ಜಿ, ಸ್ಟಿಚ್ ಗಿಚ್ ದಾಲ ಇಜ್ಜಿ. ಕಾಂಟ್ರಾಸ್ಟ್ ಕಲರ್ ಉಂಡು, pink or pink, purple, black ಅಂಚನೆ ಬ್ಲೂ ಪೂರ ಕಾಂಟ್ರಾಸ್ಟ್ ಕಲರ್ ಉಂಡು. ನೆಟ್ ಪಚ್ಚಿ ಗಿಚ್ಚಿ ಪೂರ ಉಂಡು. ಮಸ್ತ್ ಶೋಕ್ ಉಂಡು. ನನ ಪೊಲ್ಲ ಓಡಾತೆ ಯಾರು ಜಸ್ಟ್ ಒಂದು ಪೊಸತ್ತ ಅಂಚ ನಿಕ್ಲೆಗ್ collection ಒಂಜಿ ತೋಚ್ಪಾಗ ಪಂದ್ ಪಸತ್ತೀನಿ ಯಾನ. ಯಾನ್ ಬೊಕ್ಕ ಮರ್ಚ ದೀಪ ನಿಕಲ್ ದಾಲ ಎನ್ನುಡು ಚಂಚ ಅಂಚನೆ ದಕ್ಕೊಂದುಲ್ಲಂದ್. ಉಂದು ಕೆಂಪು ಸ್ಯಾರಿ, ಉಂದು ಕೆಂಪು ಸ್ಯಾರಿ ಯೂಸ್ ಮಲ್ಪನ್ಯ. ಕೆಲವು ಮಾತ ಎಂಕ್ ಮಾಮಿ ಕೊರ್ದಿಪ್ಪೇರ್ ಪಸೋನು, ನಿಕ್ ಬೋರ್ಡ್ ಆಪುಂಡು ಬೋರ್ಡ್ ಇತ್ತಿನ ಕೆಲವು ದೆತೊನು ಪೊಲ್ಲಾಲ ಪಂದ್. ಸೊ ಅಂಚಿತ್ ನೈಟ್ ಇಂದು ಪೂರ ಕೆಲವು ಸ್ಯಾರಿ. ಒಂದು ರೆಡ್ ಕಲರ್ ಸ್ಯಾರಿ ಸಿಂಪಲ್ ಅದು. ಬೊಕ ಕಲರ್ ಬೇತೆ ನೆಟ್ ದಾಲ ಇಜ್ಜಿ, ಖಾಲಿ ರೆಡ್ ಕಲರ್ ಮಾತ್ರ. ಪೊಲ್ಲಾಂಡ ಈ colour golden colour and red colour ಪೊಲ್ಲಾವು ಸ್ಯಾರಿ. Next ಈ ಸೀರೆ. ಈ ಸೀರೆ ಅಂತೂ ಆಲ್ಮೋಸ್ಟ್ ಜನ ತೂತಾರೆ, traditional wear and western wear ಮಲ್ಪುನಾಗ ನಿಕ್ಲೆಗ್ ತೋಚ್ಪಾದಿತ್ತೆ. ಈ ಸೀರೆ ಅಕ್ಲೆಗಂದು ಪೊಲ್ಲಾಯಿನ, ನನ್ನ ಮಾಮಿನ ಫ್ಯಾಕ್ಟ್ರಿದ ಪೂಜೆ ಇತ್ತನ ಐಕಾದಾರ್ ಪೊಲ್ಲೈನ. ಒಂದಿನ ಯಾನ್ ಪಾಡೊಂದಿನ, ಎಂಕ್ ಮಸ್ತ್ ಇಷ್ಟ ಅಂಡ್. ಬೊಕ್ಕ ಪೂರ ಎನಡನೆ ಉಂಡು. ಮೂಜಿ ನಾಲ್ ದಿನ ಬೊಕ್ ಮೂಜಿ ನಾಲ್ ಸರಿ ಯಾನೇ ಪಾಡೊಂದೆ ನಂದು. ಅವು ಪಿಂಕ್ ಕಲರ್ ಆಯಿ ಬೊಕ್ಕ ನೆಕ್ಸ್ಟ್ ಇಷ್ಟ ಆಯ್ನ ಈ ಸ್ಯಾರಿ ಎಂಕ್. ಬೇಗ ತುತ್ತಾರ ಆಪುಂಡು, ಐಕ್ಕೋಸ್ಕರ ಬೇಗ ತುತ್ತಾರ ಆಪಿನ ಪೂರ ಸ್ಯಾರಿಲ ಎಂಕ್ ಇಷ್ಟನೇ. ಬೊಕ್ಕ ರಗಳೆ ಆಪುನ ಎಂಕ್ ಓಲ ಇಷ್ಟನೇ ಆಪುಜಿ. ಇಂದಂತೂ ಯಪ್ಪ ಶೋಕುಲುಂಡು, ಆತಿ ದಿನ್ನಲುಂಡು, ಏತ್ ದಿನ ಉಂಡು ತುಲೆ ಈ ಸ್ಯಾರಿ. ಪಚ್ಚೆ ಕಲರ್ದ ಎನ್ನ ಮಾಮಿನ ಒಂದು ಸೀರೆ ನಿಜವಾದ. ಮಸ್ತ್ ಶೋಕುಂಡು ಕಲರ್ ಪೂರ ತುಲೆ, ಸಿಲ್ಕ್ ಹಾಕುಂತುಲೆ ಕಣ್ಣಿಗೆ. ಇಂಚ ಕಲರ್ ಬಾರ್ಡರ್ ಪೂರ ಇಂಚ ಬರ್ಪುಂಡು ನೆಟ್.
ಸೊ ಉಂದುಲ ಶೋಕುಂಡು, ನೀಟ್ ಆದ್ ಕುಲ್ಲುಂಡು. ಇಂಚಿತ್ನ ಪೂರ ಸೀರೆ ಉಂಡತ ಮಸ್ತ್ ನೀಟ್ ಆದ್ ಕುಲ್ಲುಂಡು ಪಾಡುಂಡ. ಕೆಲವು ಸ್ಯಾರಿ ಪನ್ಲೆಕ್ಕನೆ ಕೇನುಜಿ, ಗರ್ವ ಬರ್ಪುಂಡು ಓರೋರ. ನೆಕ್ಸ್ಟ್ ಉಂದು ಇಂದೆಕ್ ಮಾತ ಉಂಡತ. ಉಂದು ಬಂತ ಓಲ್ಡ್ ಸೀರೆ. ಇಂಚಿತ್ತ ಓಲ್ಡ್ ಸೀರೆ, ಸಿಂಪಲ್ ಸೀರೆನೆ ಎಂಕ್ ಇಷ್ಟ ಆಪುಂಡು. ಇಂದೆನ್ ಪೂರ ಯಾನ್ ಈ ಸ್ಯಾರಿ ಉಂಡು ಪೂರ ನೆಕ್ ಮಾತ ಆನ್ಲೈನ್ ರೆಡಿಮೇಡ್ ಬ್ಲೌಸ್ ಮಾತ ತಿಕ್ಕುಂಡತ, ಅವು ಪೂರ ಗೆತೊನೊಡು ಪಂದ್ ಮಸ್ತ್ ಆಸೆ ಉಂಡು ಎಂಕ್. ಐಕ್ಕೋಸ್ಕರ ಪೂರ collection ಮಲ್ತದಿ ಒಂದುಲೆ ಓಲ ದಕದಿಜಿ ಯಾನ್. ಪಂಡ ಇತ್ತೆ ಪನ್ಪೆರತ ಓಲ್ಡ್ is gold ಪಂದ್, ಅಂಚನೆ ಇತ್ತೆ ಇತ್ತೆದ ಪೂರ ಟ್ರೆಂಡ್ ಉಂಡತ, ಓಲ್ಡ್ ದನೆ ಟ್ರೆಂಡ್ ಇತ್ತೆ ಪೂರ. ಐಕ್ಕೋಸ್ಕರ ಈ ಕಲೆ ಇಂದೆನ್ ಮಾತ ದೀವೊಂದೆ. ದಾಲ ಇಜ್ಜಿ, ದಿನ್ನಾಲ ಇಜ್ಜಿ ನತೆ ವೇಟ್ ಇಜ್ಜಿ ತುಲೆ. ಮಸ್ತ್ ಖುಷಿ ಆಪುಂಡು ಇಂಚಿತ್ತಿನ ಸ್ಯಾರಿ ಮಾತ ಎಂಕ್ ತುತ್ತರೆಗ್. ಐಕ್ ಅದು ಕೆಲವು ದೀವೊಂದೆ. ಎಂಕ್ ಪಿಂಕ್ ಕಲರ್ ಅಂತೂ ಆಲ್ಮೋಸ್ಟ್ ಇಷ್ಟ ಆತ ಮಸ್ತ್, ಐಕ್ಕೋಸ್ಕರ collection ದೀವೊಂದೆ. ನೆಕ್ಸ್ಟ್ ಇಂದು ಇಂದು ಸ್ಯಾರಿ ಕಾಟನ್. ಉಂದುಲಾತೆ ಏನಕ್ಕೆ ದೀವೊಂದೆ ಗೊತ್ತುಜಿ, ತ ಸುತ್ತುವೆನ ತುತ್ತುವೆನ ಇಜ್ಜ ಅಂತ ಹೆಂಗೆ ಗೊತ್ತುಜಿ, ಬಟ್ ದೀವೊಂದೆ. ಪಿಂಕ್ ಕಲರ್ ಕಾಟನ್ ಅತೆ. ನೆಕ್ಸ್ಟ್ ಈ ಸೀರೆ ಎಕಡೆ ಅಂತ ತೋಚ್ಪಾಯತ, ಅವೆತ್ತ ಲೆಕ್ಕನೇ ಬರ್ಪುಂಡು ಈ ಸೀರೆ. ಬಟ್ ಮಸ್ತ್ ಐತಾತ ದಿನ್ನಿಜ್ಜಿ, ಅಂಚನೆ ಬರ್ಪುಂಡು. ಒಂದು ದುಂಪುರ ಓಲ್ಡ್ ಸ್ಯಾರಿ ಉಂಡು ಪೂರ ಎನ್ನಡ ಉಂಡಾತೆ. ಈನಿಕ್ ದೀವೊಂದೆ ಗೊತ್ತುಜಿ. ಕೆಲವೊಂಜೈಕ್ ಪೊಲ್ಲ ಉಂದು ಪಂದ್ ಉಂಡು, ಕೆಲವೊಂಜೈಕ್ ಇತ್ತ ಬೊಡ್ಚಂದ ಪೂರ ದಕ್ಕೊಡು. ಬೊಕ್ಕ ಇಂದುಲಾತೆ ಫ್ಯಾನ್ಸಿ, ಮಸ್ತ್ ಫ್ಯಾನ್ಸಿ ಕಾಟನ್ ಬರ್ಪಿನ. ಉಂದ್ಲ ಖುಷಿ ಆಪುಂಡು ತೂನಾಗ. ಆರೆಂಜ್ ಕಲರ್, ಎನ್ನಡ ಆರೆಂಜ್ ಕಲರ್ ಓಲೆಜ್ಜಿ, ಐಕಾದು ದೀವೊಂದೆ. ನೆಕ್ಸ್ಟ್ ಉಂದು ಪೂರ ಮಸ್ತ್ ಓಲ್ಡ್. ಉಂದು ಎಂಕಲ್ ಅಮ್ಮನಕುಲು ದುಂಬು ತುತ್ತೊಂದಿತ್ತಿರತ್ತ ಅಂಚಿತ್ನ. ಬಟ್ ಇತ್ತ ಪೂರ ಪಾಡ್ನ ಅವೇ ಓಲ್ಡ್ನ, ಐಕ್ಕೋಸ್ಕರ ದೀವೊಂದೆ. ನೆಕ್ ಸಿಲ್ವರ್ ಅಥವಾ ವೈಟ್ ಕಲರ್ ಓ ಅಂಡಲ ಬ್ಲೌಸ್ ಇತ್ತಂಡ ನೆಕ್ ಪೊಲ್ಲಾದ್ ಪಾಡೊಲಿ ಪಂದ್ ಪ್ಲ್ಯಾನ್ ಉಂಡು. ಬೊಕ್ಕ ಎಂಚಿನ ಗೊತ್ತುಜಿ. ನೆಕ್ಸ್ಟ್ ಸೊ ಉಂದುಲ ಆತೆ ಎಕ್ಕಡ ತೋಚ್ಪಾಯಿಲೆಕ ಒಂಥರ ದಿನ್ನ ಏನಂದಿಜ್ಜಿ, ದಿನ್ನ ಮಸ್ತ್. ಉಂದು ಪೂರ ಪಾಡ್ಡಂಗನೆ ಮಸ್ತ್ ದಿನ್ನ ಆಪುಂಡು, ಲಾಯ್ಕ್ ಕುಲ್ಲುಂಡು ಮಾತ್ರ ಬಾಡಿಗ್ ಶೋಕುಂಡು. ನೆಕ್ಸ್ಟ್ ಉಂದುಲ ಅತ್ತಿ ಸಿಂಪಲ್ ಸ್ಯಾರಿ, ಯೆಲ್ಲೋ ಆ್ಯಂಡ್ ಪಚ್ಚೆ colour, yellow and green colour ಬರ್ಪುಂಡು. ಉಂದುಲಾತೆ ಇದು ಓಲ್ಡ್ ಆತನ ಉಂದು ಪೂರ ಮಸ್ತ್. ಇತ್ತ ಪೂರ ಏರ್ಲ ಎಂಚಿತ್ನಾಗೆ ತೊನುಜಿಡ್.
ನೆಕ್ಸ್ಟ್ ಇಂದ್ ಎಂಕ್ ಇಂಚ ಕಲರ್ ಮಸ್ತ್ ಇಷ್ಟ ಆಪುಂಡು. ಈ ಈ ಕಲರ್ ತುಲಿ, ಈ ಇಂದು ಡಿಸೈನ್ ಎಂಕ್ ಇಷ್ಟ ಆತುಂಡು. ಐಕ್ಕೋಸ್ಕರ ಮಾಮಿ ಬೊರ್ಚಿಂದು ದೀತಿನವೇನೆ ಅಂತ ಎತ್ತುದು ದೀವೊಂದಿನಿ ಬೋರ್ಡ್ ಪಂದ್. ಕೆಲವು ಪೂರ ಉಂಡಾತ ಎಂಕ್ ಅವು ಪೂರ ಪೊಸತ್ ಪೊಸತ್ ಡಿಸೈನ್, ಪೊಸತ್ ಪೊಸತ್ ಕಲರ್ ಉಂಡಾತ, ಅವೆನ್ ಪೂರ ದಕ್ಕರ ಬಲ್ಲಿ. ಒಂಜೊಂಜಿ ಕಲರ್ ಇಪ್ಪುಂಡು, ಪೂರಲ ಒಂಜೇ ಕಲರ್ ದೀವೊನ್ರ ಬಲ್ಲಿ ಪನ್ಪುನ ಕಾರಣಕ್ಕೋಸ್ಕರ ಪೂರವೆಲ್ಲ ಉಂದು ಮಲ್ತೀನಿ. ನೆಟ್ ವೈಟ್ ಕಲರ್ ಬರ್ಪುಂಡು ಆ್ಯಂಡ್ ಆಲ್ಮೋಸ್ಟ್ ಪಿಂಕ್ ಕಲರ್ ಆತ, ಐಕೋ ಅವಿಕ್ಕೋಸ್ಕರ ಅವೇನು ದೀವೊಂದೆ. ಸೊ ತೂವೊಡು ನೆಕ್ ಒಂಥರ ಡಿಫ್ರೆಂಟ್ ಅದು ಒಂದು ಮಲ್ಪೊಡೊಂದುಲ್ಲ, ಬ್ಲೌಸ್ ಪೊಲ್ಲವಡೊಂದುಲ್ಲ. ಈ ಟೈಪ್ಡ್ ಬತ್ತದು ಬ್ಲೌಸ್ ಪೊಲ್ಲಂಡು ಉಂಡತ ಇಡೆ ಮುಟ ಶೋಕ್ ತೋಜುನವು. ಈ ಕಲರ್ಡ್ ಈ ಕಲರ್ ಬರ್ಪುಂಡು ಅತ, ವೈಟ್ ಆ್ಯಂಡ್ ಇಂಚ ಡಿಸೈನ್ ಬರುಡು, ಅವು ಶೋಕ್ ತೋಜುಂಡು. ಅವು ನೆಟ್ ಬ್ಲೌಸ್ ಡಿಸೈನ್ ಉಂಡ ಇಜ್ಜಂದು ಹಿಂಗೆ ಗೊತ್ತಿಜ್ಜಿ. ಇತ್ತಂಡ ಪೊಲ್ಲವಲಿ, ಇಜ್ಜಿಂಡ ರೆಡಿಮೇಡ್ ಅಂಚಿತ್ನ ಓಲ್ತುಂದು ಓಲುಂದು ನಾಟ ಪೋರಾಪುಂಡು. ಅಂಚಿತ್ನ ಸೇಮ್ ಡಿಸೈನ್ ತಿಕ್ಕಂದು ಬಟ್ ಕಲರ್ ತಿಕ್ಕು ಆತೆ. ಸೊ ನೆಕ್ಸ್ಟ್ ಈ ಸ್ಯಾರಿ, ಈ ಸ್ಯಾರಿಲ ಆತೆ ಪೊಡಿ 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 ಆತುಂಡು. ಈ ಸ್ಯಾರಿ ಮಾಮಿಗ್ ಉಂದೆಕ್ ಫ್ಯಾಕ್ಟ್ರಿದ ಪೂಜೆ ಇಪ್ಪುಂಡತ, ಆ ಆ ಸರಿ ಆ ವರ್ಷ ಫ್ಯಾಕ್ಟ್ರಿದ ಪೂಜೆಗ್ ಕೊರ್ತೀನಿ ಒಂದು. ಆರ್ ಬೊರ್ಚಿಂದ ಅಂಚನೆ ದೀವೊಂದೆರ್, ಪೊಲ್ಲಾದಿಜೆರ್ ದಾಲೇಜಿ. ಇಂಚಿತ್ತ ಪೂರ ಸ್ಯಾರಿ ಉಂಡತ, ಪೊಲ್ಲಾಂಡ ಪೂರ ಮಸ್ತ್ ಶೋಕ್ ತೋಜುಂಡು. ಐಕ್ಕೋಸ್ಕರ ಯಾನ್ ದೀವೊಂದೆ, ಎಂಕ್ ಬೋಡು ಯಾನ್ ಪೊಲ್ಲವೆ ದೀಲೆ ಪಂದ್ ಈ ಸ್ಯಾರಿ ನಾನು ದೀವೊಂದೆ. ಸೀರೆ ಗೊತ್ತುಂಡತ, ಫ್ಯಾನ್ಸಿ ಸೀರೆ ಒಂದು ಎರಡು ಇತ್ತುಂಡಾತ, ಯಾನ್ ಯೂಸ್ ಮಲ್ದೆಜ್ಜಿ ನನ್ಲ ನೆಕ್ ದಾಲ ರವಕಿ ಗಿವಕಿ ದಾಲ ಇಜ್ಜಿ ಅಂದ ಜಸ್ಟ್ ದೀವೊಂದೆ. ಏರ ಕೊರ್ತಿನ ಎಂಕ್ ನೆನಪಿಪ್ಪು ಲೆಕ್ಕ. ಐಸ್ ತುಯ್ಯರತ ಈತ್ ಮಾತ collection ಇತ್ತಂಡ, ಈತೆ collection ಇಪ್ಪು ನನ್ನಡ. ಯೂಸ್ ಮಲ್ಪಿನ ಒಂತೆ ಇಪ್ಪುನು, ಯೂಸ್ ಮಲ್ಪಂದೆ ಸುಮಾರುಂಡು. ಐಕ್ ಮಾತ ಕೆಲವು ಸರಿ ಪ್ಲ್ಯಾನ್ ಮಲ್ತದ್ದು ಶೋಕ್ ಮಲ್ತದ್ದು ಪೊಲ್ಲವಡು ಬ್ಲೌಸ್ ಮಾತ ಅಂಚನೆ ರೆಡಿಮೇಡ್ ಪೂರ ಪೊಲ್ಲವಡು ಪಂದುಲ್ಲೆ. ದಾದ ರೆಡಿಮೇಡ್ ಪೂರ ಗೆತೊನೊಡು, ಅಂಚನೆ ಕೆಲವು ಸ್ಯಾರಿಗೆ ಪೂರ ಪೊಲ್ಲವಡು ಪಂದುಲ್ಲೆ. ಏಪ ಆಪುಂಡು ಗೊತ್ತಿಜ್ಜಿ, ಬಟ್ ಸದ್ಯಗ್ ಒಂಜೊಂಜಿ ಆಯ್ನಾತ ಒಂಜೊಂಜಿ ಫಂಕ್ಷನ್ಗ್ ಪೊಲ್ಲ ಪೋಂಡ ನಮಸಾರ ಇಜ್ಜಿ. ಬೊಕ್ಕ ಇತ್ತೆ ನನ ನೆಕ್ಸ್ಟ್ ಬರೋನ್ ಪೋಪುಂಡು ಫಂಕ್ಷನ್ ಮಾತ ಓವಾಂಡಲ ಇತ್ತ ಇಟ್ಟು ಕೊರೊಡು ಪೊಲ್ಲವರೆಗೆ ಎಂಕ್ ಬೋಡಾಪುಂಡು ಒಯ್ಕಂಡಲ ಅರ್ಜೆಂಟ್ಗ್ ಅಂಚ ಇಂಚ ಪಂದ್. ಆನಿ ಅವು ಮುರಣಿ ಪಾಡ್ದಿತ್ತೆ ಎನ್ನ ಸಿಸ್ಟರ್, ಎನ್ನ ಫ್ರೆಂಡ್ನ ಸಿಸ್ಟರ್ನ ಮದ್ಮೆಗ್. ಅವಲ ಅಂಚನೆ ಪೊಲ್ಲ ದೀತಿನ ಮಾತ್ರ ಪೊಲ್ಲದು ಪಾಡ್ದಿತ್ತಿಜಿ. ಐಕ್ಕೋಸ್ಕರ ಮುರಣಿ ಎಡ್ಡೆ ಟೈಮ್ ಬತ್ತನ್ ಪಾಡ್ಗ ನನ ಏಪ ಪಾಡ್ಡು ಇಲ್ಲಡೆ ಇಪ್ಪು ಆಯ್ತಾ, ಐಕ್ಕೋಸ್ಕರ ಪಾಡೊಂದಿನಿ. ಇಂಥ ಲಾಗ್ ಇಷ್ಟ ಆತನ್ ಪಂದ್ ಎನ್ನೊಂದಿಲ್ಲ. saree collection ತೋಚ್ಪಾಲೆ ಪನ್ಪುನ ಕಾರಣಕ್ಕೋಸ್ಕರ ಇನ್ನಿತ ಲಾಗ್ ನಾನು ಶೂಟ್ ಮಲ್ತೆ. ಇಷ್ಟ ಆತನ್ ಪಂದ್ ಎನ್ನೊಂದಿಲ್ಲ. ಒಂತ ಅಂಡಲ ಇಷ್ಟ ಆತಿತ್ತಲ್ಲ ಲೈಕ್ ಮಲ್ಪಲೆ, ಕಮೆಂಟ್ ಮಲ್ಪಲೆ, ಅಂಚನೆ ಸಬ್ಸ್ಕ್ರೈಬ್ ಮಲ್ಪಲೆ. ಏರೆನ್ನ ತಪ್ಪು ಸತ್ ವಿಡಿಯೋ ತೂವೊಂದುಲ್ಲರ್ತುಲೆ ಮಿಸ್ ಮಲ್ಪಂದೆ ಸಬ್ಸ್ಕ್ರೈಬ್ ಮಲ್ಪಲೆ ಪಣೊಂದು ಇಂಥ ವ್ಲಾಗ್ ನಾನು ಇಡಿಗೆ ಎಂಡ್ ಮಲ್ತೊಂದುಲ್ಲ. Thank you for watching, bye.